ಇವತ್ತು ಇಳುವರಿ ಪ್ರಮಾಣ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಈಗ ಕೆಲ ರೈತರು ನಿಮಗೆ ಗೊತ್ತು, ರಾಸಾಯನಿಕ ಗೊಬ್ಬರಗಳನ್ನ ಹಾಕೊಳ್ತಾರೆ, ಅತಿ ಪ್ರಮಾಣದಲ್ಲಿ ಹಾಕೊಳ್ತಾರೆ.
ಹೌದು ಹೌದು
ಆಮೇಲೆ ನೀವು ಹೇಳ್ದಂಗೆ ಮೂರೇ ಮೂರು ಗೊತ್ತು NPK.
ಹೌದು, ಖಂಡಿತ ಮೇಡಮ್, ಖಂಡಿತ
ಸೊ ಅದನ್ನ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ ರೈತ ಬಾಂಧವರಿಗೆ. ಸೊ ಅವಾಗ ಡಿಕ್ರೀಸ್ ಆಗ್ತಾನೆ ಹೋಗುತ್ತೆ ವಿನಃ ಏರಿಕೆ ಆಗೋದಿಲ್ಲ.
ಹೌದು. The reason ಏನು ಅಂದರೆ, ಬರೀ ಕೆಮಿಕಲ್ ಫರ್ಟಿಲೈಸರ್ ಕೊಡ್ತಾ ಕೊಡ್ತಾ ಏನಾಗುತ್ತೆ ಅಂದರೆ ಭೂಮಿಯಲ್ಲಿರೋಂಥ ಫಲವತ್ತತೆ ಕಾಲಕ್ರಮೇಣ ಕ್ಷೀಣಿಸ್ತಾ ಹೋಗುತ್ತೆ, ಅಸಿಡಿಕ್ ಆಗ್ತಾ ಹೋಗುತ್ತೆ.
ಹಾ ಹಾ ಹ್ಮ್ ಹ್ಮ್
ಹಾಗಾಗಿ ಏನಾಗುತ್ತೆ ಅಂದರೆ ಅಲ್ಲಿ pH ಏನು ಅನ್ನೋದು ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ರೈತರಿಗೆ ಹೇಳಬೇಕು ಅಂದರೆ ತುಂಬ ರೈತರಿಗೆ ಈಗ ಸ್ವಲ್ಪ ರೈತರು ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ pH ಅಂದರೆ ಏನು, ಅದು ಎಷ್ಟಿರಬೇಕು ಏನು ಅನ್ನೋದು ಹಂತ ಹಂತವಾಗಿ ಈಗ ಗೊತ್ತಾಗ್ತಾ ಹೋಗ್ತಾ ಇದೆ.
ಹಾ ಹಾ ಹಾ
ಅವೇರ್ನೆಸ್ ಕ್ರಿಯೇಟ್ ಆಗಿದೆ, ಸಾವಯವ ಅಂದರೆ ಏನಂತ ಗೊತ್ತಾಗ್ತಾ ಇದೆ. ಮೊದಲೇನಾಗ್ತಾ ಇತ್ತು ಅಂದರೆ ಇಲ್ಲಿ pH level ಅನ್ನೋದು ಗೊತ್ತಿಲ್ಲ, pH ಎಷ್ಟಿರಬೇಕು ಅನ್ನೋದು ಗೊತ್ತಿಲ್ಲ, ಆರ್ಗಾನಿಕ್ ಕಾರ್ಬನ್ ಅಂದರೆ ಏನು ಗೊತ್ತಿಲ್ಲ, ಪೋಷಕಾಂಶಗಳು ಅಂದರೆ ಏನೂ ಗೊತ್ತಿಲ್ಲ.
ಹ್ಮ್ ಹಾ
ಆ ಉದ್ದೇಶಕ್ಕೆ ಏನಾಗ್ತಾ ಇತ್ತು ಅಂದರೆ ಇವರೊಬ್ಬರೇ ರೈತರಲ್ಲ, ಆಲ್ಮೋಸ್ಟ್ ಎಲ್ಲ ರೈತರಿಗೂ ಕೂಡ ಈ ಪ್ರಾಬ್ಲಮ್ ಆಗ್ತಾ ಇದೆ.
ಹಾ
ಹಾಗಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಪ್ರತಿಯೊಬ್ಬರು ರೈತರು ಕೂಡ ಇಲ್ಲಿ ಏನು ನೀಡಿದೆ ಅಂದರೆ ಏನು ಅವಶ್ಯಕತೆ ಇದೆಯೋ ಅದಕ್ಕೆ ತಕ್ಕಂತೆ ಇಲ್ಲಿಗೆ ಅವು ಅದಕ್ಕೆ ಸಂಪೂರ್ಣ ಒದಗಿಸ್ತಾ ಹೋಗ್ರಿ ಅಂತ ಕೇಳಕ್ ಇಷ್ಟಪಡ್ತೇನೆ.
ಈಗ ರೈತ ಹೇಳ್ತಾ ಇದ್ರು ಅವ್ರು ನನಗೆ, ಈಗ ಎಷ್ಟು ಇಳುವರಿ ಬಂತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಮೇಡಮ್, ಎಷ್ಟು ಹರಳು ಉದುರುತೋ, ಆಮೇಲೆ ಕೊನೆಯದಾಗಿ ಅದು ಯಾವ ರೀತಿಯಾಗಿ ದಪ್ಪ ಇದೆ, ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರು.
ಹೌದು ಹೌದು, ಖಂಡಿತ ಹೌದು ಹೌದು ಹೌದು, ಕನ್ಸಿಡರ್ ಆಗುತ್ತೆ ಮೇಡಮ್,
ಸೊ ಇಲ್ಲಿ ನನ್ಗೆ ಕಾಯಿ ತೂಕ ಬಂತು ಅಂತ ಹೇಳಿದ್ದಾರೆ. ಸೊ ಕಾಯಿ ತೂಕ ಬರಬೇಕು ಅಂತಂದ್ರೆ ನೀವು ಹೇಳದಂಗೆ ಅಪ್ಲಿಕೇಶನ್ ಮಾಡ್ಕೋಬೇಕಾಗತ್ತೆ.
ಖಂಡಿತ ಮೇಡಮ್.